ಎಲ್ಲ ಅಂದುಕೊಂಡಂತೆ ಆಗಿದ್ದರೆ ನಟ ದರ್ಶನ್ ಅವರು ಇಂದು ಪತ್ನಿ ಮಗನ ಜೊತೆ ಖುಷಿಯಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸುತ್ತಿದ್ದರು ಆದರೆ ಈ ಬಾರಿ ದರ್ಶನ್ ಅವರು ಗಣೇಶ ಹಬ್ಬವನ್ನು ಜೈಲಿನಲ್ಲೇ ಆಚರಿಸುವಂತಾಗಿದೆ ಇತ್ತ ದರ್ಶನ್ ಇಲ್ಲದೆ ಗೌರಿ ಹಬ್ಬದ ದಿನವೇ ಪತ್ನಿ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕುತ್ತಿದ್ದಾರೆ ಇಂದು ಎಲ್ಲೆಡೆ ಗೌರಿ ಹಬ್ಬ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಗೌರಿ ಗಣೇಶ ಹಬ್ಬಕ್ಕೆ ಶುಭಾಶಯ ತಿಳಿಸಿದ್ದಾರೆ ಪತಿಯೊಂದಿಗೆ ಇರುವ ಫೋಟೋವನ್ನು ಅವರು ಅಪ್ಲೋಡ್ ಮಾಡಿದ್ದಾರೆ ಹೌದು ದರ್ಶನ್ ಅವರು ಇದೀಗ ಪರಪನ ಅಗ್ರಹಾರ ಜೈಲು ಸೇರಿದ್ದು ಪತ್ನಿ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕುತ್ತಿದ್ದಾರೆ ದರ್ಶನ್ ಅವರು ಇಂದು ಪತ್ನಿ ಜೊತೆ ಇದ್ದಿದ್ರೆ ಖುಷಿಯಿಂದ ಗೌರಿ ಗಣೇಶ ಅಬ್ಬವನ ಕುಟುಂಬದ ಜೊತೆ ಅಭಿಮಾನಿಗಳ ಜೊತೆ ಆಚರಿಸುತ್ತಿದ್ದರು ಆದರೆ ದರ್ಶನ್ ಅವರು ಜೈಲಿನಲ್ಲಿರುವ ಕಾರಣ ವಿಜಯಲಕ್ಷ್ಮಿ ಅವರು ಏನ್ ಮಾಡಿದ್ದಾರೆ ಗೊತ್ತಾ ನೋಡೋಣ ಬನ್ನಿ ನಿಮ್ಗೆಲ್ಲ ಗೊತ್ತಿರುವಂತೆ ಸ್ವಾತಂತ್ರ್ಯೋತ್ಸವವನ್ನು ನಟ ಜೈಲಿನಲ್ಲಿ ಆಚರಿಸಿದ್ದರು ಶ್ರೀಕೃಷ್ಣ ಜನ್ಮಾಷ್ಟಮಿ ರಾಖಿ ಹಬ್ಬ ಹೀಗೆ ಯಾವ ಹಬ್ಬವೂ ಈ ಬಾರಿ ದರ್ಶನ್ಗೆ ಸಿಕ್ಕಿಲ್ಲ ಹೀಗಿರುವಾಗ ಗೌರಿ ಗಣೇಶ ಹಬ್ಬವೂ ಬಂದಿದೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಈ ಹಬ್ಬದ ಸಂದರ್ಭದಲ್ಲಿ ಗಂಡನ ಜೊತೆಗಿರುವ ಕಪಲ್ ಫೋಟೋ ಶೇರ್ ಮಾಡಿದ್ದಾರೆ ತಿಳಿ ಹಸಿರು ಬಣ್ಣದ ಸಲ್ವರ್ ಧರಿಸಿ ಗಂಡನೊಂದಿಗೆ ನಗುತ್ತಾ ಫೋಸ್ ಕೊಟ್ಟಿದ್ದಾರೆ ನಟ ದರ್ಶನ್ ಬೂದಿ ಬಣ್ಣದ ಜೀನ್ಸ್ ತರಿಸಿಕೊಂಡು ಕಪ್ಪು ಶರ್ಟ್ ಧರಿಸಿದ್ದಾರೆ ಗೌರಿ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ ಅಂತ ವಿಜಯಲಕ್ಷ್ಮಿ ಭಾವುಕರಾಗಿ ಬರೆದುಕೊಂಡಿದ್ದಾರೆ ಅಷ್ಟೇ ಅಲ್ಲದೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಂದು ವಿಜಯಲಕ್ಷ್ಮಿ ದರ್ಶನ್ ಎಲ್ಲರಿಗೂ ಹಬ್ಬಕ್ಕೆ ವಿಶ್ ಮಾಡಿದ್ದಾರೆ ನೀವು ಸಹ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರಿಗೆ ಕಾಮೆಂಟ್ ಮಾಡಿ ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸಿ ವಿಘ್ನ ನಿವಾರಕ ಗಣೇಶನ ಅನುಗ್ರಹದಿಂದ ದರ್ಶನವರು ಈ ಕಷ್ಟದಿಂದ ಮೇಲೆದ್ದು ಬರಲಿ ಎಂದು ಕಾಮೆಂಟ್ ಮಾಡಿ ಶುಭಾಶಯ ತಿಳಿಸಿ